ಹಾಯ್ ಫ್ರೆಂಡ್ಸ್, ಇವತ್ತು ನಾವು ಮೈಸೂರು ಪಾಕನ್ನು ಮಾಡೋಣ. ಮೈಸೂರು ಪಾಕ್ ಮಾಡೋದಕ್ಕೆ ಮೊದಲನೇದಾಗಿ ಒಂದು ಕಪ್ಪು ಕಡಲೆ ಹಿಟ್ಟು ಬೇಕಾಗುತ್ತೆ. ಯಾವ ಕಪ್ ಅಳತೆ ತೊಗೊಂಡಿರ್ತೀರೋ ಅದೇ ಕಪ್ ಅಳತೆಯಲ್ಲೇ ತೊಗೊಳ್ಳಿ ಎಲ್ಲದು. ಒಂದು ಕಪ್ ಕಡಲೆ ಹಿಟ್ಟಿಗೆ 1.5 ಕಪ್ ಸಕ್ಕರೆ ಬೇಕಾಗುತ್ತೆ. ಹಾಗೆ 1 ಕಪ್ ತುಪ್ಪ, 2 ಕಪ್ ಎಣ್ಣೆ ತೊಗೊಂಡಿದ್ದೀನಿ. ಅದು ನಿಮ್ಮ ನಿಮ್ಮ ಆಪ್ಷನ್ನು, ಎಣ್ಣೆನೇ ಯೂಸ್ ಮಾಡ್ಬೋದು, ಇಲ್ಲ ತುಪ್ಪನೇ ಯೂಸ್ ಮಾಡ್ಬೋದು. 1.5 ಕಪ್ ಸಕ್ಕರೆಗೆ ನಾನು ಒಂದು ಬೌಲಲ್ಲಿ ನೀರು ತೊಗೊಂಡಿದ್ದೀನಿ. ಯಾಕಪ್ಪ ಅಂದರೆ ಇದು ಪಾಕ ಒಂದೆಳೆ ಪಾಕ ಬಂದರೆ ಸಾಕಾಗುತ್ತೆ, ಮತ್ತು ಜಾಸ್ತಿ ನೀರು ಹಾಕ್ಬಿಟ್ರೆ ಜಾಸ್ತಿ ನೀರು ನೀರಂಗೆ ಆಗ್ಬಿಡುತ್ತೆ. ಮೊದಲನೇದಾಗಿ ಸಕ್ಕರೆ ಪಾಕ ಮಾಡ್ಕೊಳ್ಳೋಣ. ನಾವು ಕುಕ್ಕರಲ್ಲಿ ಪಾಕ ಮಾಡ್ಕೊಂಡ್ರೆ ತುಂಬ ಹೆಲ್ಪ್ ಆಗುತ್ತೆ. ಯಾಕಂದರೆ ಒಂದೆಳೆ ಪಾಕ ಬರೋದಕ್ಕೆ ಕೆಲವೊಬ್ಬರು ತುಂಬ ಒದ್ದಾಡ್ತಿರ್ತಾರೆ. ಈ ಕುಕ್ಕರಲ್ಲಿ ಸಕ್ಕರೆ ಹಾಕ್ಬಿಟ್ಟು ಒಂದು ಬೌಲು ನೀರು ಹಾಕ್ಬಿಟ್ಟು ಸುಮಾರು ಒಂದು 4ರಿಂದ 5 ವಿಷಲ್ ಹೊಡೆಸ್ಬಿಟ್ರೆ ಪಾಕ ಕರೆಕ್ಟಾಗಿ ಬಂದ್ಬಿಡುತ್ತೆ. ಹಾಗಾಗಿ ನಾನು ಬೇಗ ಆಗಲಿ ಅಂತ ಕುಕ್ಕರಲ್ಲೇ ಮಾಡ್ತಾಯಿದ್ದೀನಿ. ಈ ಸಕ್ಕರೆ ಮತ್ತು ನೀರು ಹಾಕಿದ್ಮೇಲೆ ಒಂದು ಸ್ವಲ್ಪ ಕರ್ಗೋವರೆಗೂ ಮುಚ್ಚಳ ಹಾಕಬೇಡಿ. ಕರ್ಗಾದ್ಮೇಲೆ ಮುಚ್ಚಳ ಹಾಕಿ ಸುಮಾರು ಒಂದು 4ರಿಂದ 5 ವಿಷಲ್ ಹೊಡೆಸಿ. ಈ ಪಾಕ ಆಗೋದ್ರೊಳಗೆ ನಾವು ಈ ಕಡಲೆ ಹಿಟ್ಟನ್ನು ಜರಡಿ ಇಟ್ಕೊಂಡಿರೋದನ್ನು ಸ್ವಲ್ಪ ಬಿಸಿ ಮಾಡ್ಕೊಳ್ಳೋಣ. ಯಾಕಂದರೆ ಈ ಕಡಲೆ ಹಿಟ್ಟಿನ ಹಸಿ ವಾಸನೆ ಹೋಗಬೇಕು. ಹಾಗಾಗಿ ಸ್ವಲ್ಪ ಕಡಲೆ ಹಿಟ್ಟನ್ನು ಬಿಸಿ ಮಾಡ್ಕೊಳ್ಳೋಣ ನಾವು. ಅಷ್ಟೊತ್ತಿಗೆ ಆ ಪಾಕ ಆಗುತ್ತೆ. ಅಲ್ಲಿವರೆಗೂ ಕಡಲೆ ಹಿಟ್ಟನ್ನು ಸ್ವಲ್ಪ ಬಿಸಿ ಮಾಡ್ಕೊಳ್ಳೋಣ. ತುಂಬ ಹೊತ್ತು ಇದು ಮಾಡೋಕ್ಕೆ ಹೋಗಬೇಡಿ, ಯಾಕಂದರೆ ಮೈಸೂರು ಪಾಕ್ ಮತ್ತು ಕಲರ್ ಚೇಂಜ್ ಆಗಿಬಿಡುತ್ತೆ ತುಂಬ ಹೊತ್ತು ಇದು ಮಾಡೋದ್ರಿಂದ. ಇಲ್ಲಿ ನೋಡಿ, ವಿಷಲ್ ಆಗ್ತಾ ಇದೆ ಅಲ್ಲೇ. ವಿಷಲ್ ಪಾಕದ ವಿಷಲ್ ಆಗೋಯ್ತು. ಕಡಲೆ ಹಿಟ್ಟನ್ನು ಹುರಿದಿಟ್ಕೊಂಡಿದ್ದಾಯಿತು. ಈಗ ಏನು ಮಾಡೋಣಪ್ಪ ಅಂದರೆ ಒಂದು ಬಾಣಲೆಗೆ ನಾವು ತುಪ್ಪ ಮತ್ತು ಎಣ್ಣೆನ ಕಾಯಿಸ್ಕೊಳ್ಳೋಣ. ಈ ಕಡಲೆ ಹಿಟ್ಟಿಗೆ ನಾವು ಎಣ್ಣೆ ಸೇರಿಸ್ಕೊಂಡು ಮಿಕ್ಸ್ ಮಾಡ್ಕೊಳ್ಳೋಣ. ಮೊದಲನೇದಾಗಿ ಗಂಟಾಗುತ್ತೆ ಅನ್ನೋ ಭಯ ಬೇಡ. ಅದು ಎಣ್ಣೆ, ಬಿಸಿ ಎಣ್ಣೆ ಹಾಕಿದ್ಮೇಲೆ ಅವೆಲ್ಲ ಗಂಟೆಲ್ಲ ಕ್ಲಿಯರ್ ಆಗಿಬಿಡುತ್ತೆ. ಈ ಕಡಲೆ ಹಿಟ್ಟು ಮತ್ತು ಎಣ್ಣೆ ಹಾಕಿ ಮಿಕ್ಸ್ ಮಾಡಿರೋದಕ್ಕೇ ಈ ಪಾಕನ ಹಾಕ್ಕೊಳ್ಳೋಣ. ನೋಡಿ, ಪಾಕ ಎಷ್ಟು ಚೆನ್ನಾಗಿ ಬಂದಿದೆ. ಹಿಂಗೆ ಮೇಲಿಂದ ಎತ್ತಾಕಿದ್ರೆ ಒಂದೊಂದೇ ಡ್ರಾಪ್ ಇದಾಗಬೇಕದು, ಆವಾಗಲೇ ಪರ್ಫೆಕ್ಟ್ ಪಾಕ ಆಗಿದೆ ಅಂತ ಅರ್ಥ. ಈಗ ನಾವು ಮೊದಲೇ ಒಂದು ತಟ್ಟೆಗೆ ತುಪ್ಪನ ಸವರಿ ಇಟ್ಕೊಳ್ಳೋಣ. ಯಾಕಂದರೆ ಅದು ಆಗ್ತಿದ್ದಂಗೆ ಸುರಿಯೋದಕ್ಕೆ ಸರಿ ಹೋಗುತ್ತೆ. ಮೊದಲೇ ಒಂದು ತಟ್ಟೆಗೆ ನಾವು ತುಪ್ಪನ ಅಥವಾ ಎಣ್ಣೆನ ಗ್ರೀಸ್ ಮಾಡಿ ಇಟ್ಕೊಳ್ಳೋಣ.
ಕಡಲೆ ಹಿಟ್ಟು, ಸಕ್ಕರೆ ಪಾಕ ಈ ಮಿಶ್ರಣಕ್ಕೆ ನಾವು ಬಿಸಿ ತುಪ್ಪ ಎಣ್ಣೆ ಹಾಕ್ತಾ ಇರಬೇಕು. ಮತ್ತು ಕೈ ಬಿಡ್ದಂಗೆ ಕೈ ಆಡಿಸ್ತಾ ಇರಬೇಕು. ಯಾಕಂದರೆ ತಳ ಕೆಳಗಡೆ ಅಂಟ್ಕೋಬಾರ್ದಲ್ವ, ಹಾಗಾಗಿ ಈ ಬಿಸಿ ಎಣ್ಣೆ ಹಾಕಿದ ತಕ್ಷಣ ನೋಡಿ ಈ ಥರ ಬುರು ಬುರು ನೊರೆ ಬರುತ್ತೆ. ಇದಕ್ಕೆ ತುಂಬ ಎಣ್ಣೆ ತುಪ್ಪ ಖಾಲಿ ಆಗಲ್ಲ, ನಾವು ತೊಗೊಂಡಿರೋ ಎಲ್ಲ ಎಣ್ಣೆ ತುಪ್ಪ ಖಾಲಿ ಆಗಲ್ಲ, ಸ್ವಲ್ಪ ಉಳಿಯುತ್ತೆ. ನೋಡಿ, ಇದು ಆಗ್ತಾ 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 ಗಟ್ಟಿ ಆಗ್ತಾ ಆಗ್ತಾ ನಮಗೆ ಗೊತ್ತಾಗುತ್ತೆ. ಅವಾಗ ನಾವು ಸ್ಟಾಪ್ ಮಾಡ್ಕೊಂಡ್ರೆ ಸಾಕು. ಯಾಕಂದರೆ ಇದು ಎಣ್ಣೆ ಬಿಟ್ಕೊಳ್ಳೋವರೆಗೂ ಹಾಕ್ತಾ ಮಿಕ್ಸ್ ಮಾಡ್ತಾ ಕೈ ಆಡಿಸ್ತಾ ಇದ್ದರೆ ನಮಗೆ ಗೊತ್ತಾಗುತ್ತೆ. ನೋಡಿ ಯಾವ ಥರ ಆಗಿದೆ ಇದು ಅಂತ. ಬಿಸಿ ಎಣ್ಣೆ ತುಪ್ಪ ಹಾಕ್ತಾ ಇರಬೇಕು, ಕೈ ಆಡಿಸ್ತಾ ಇರಬೇಕು. ನೋಡಿ, ಬಿಸಿ ಎಣ್ಣೆ ಹಾಕ್ತಿದ್ದಂಗೆ ಇದ್ರದ್ದು ಇದು ಜಾಸ್ತಿ ಆಗ್ತಾನೇ ಇದೆ. ನಾವು ತೊಗೊಂಡಿರೋದಕ್ಕಿಂತಲೂ ಡಬಲ್ ಆಗ್ತಾ ಇದೆ ನೋಡಿ ಇದು. ನೋಡಿ ಫ್ರೆಂಡ್ಸ್, ಇದು ಆಗೋಯ್ತು. ಸೈಡಿಗಲ್ಲೇ ಎಲ್ಲ ಎಣ್ಣೆ ಬಿಟ್ಕೊಳ್ತಾ ಇದೆ. ಇದನ್ನು ಈಗ ಮೊದಲೇ ಗ್ರೀಸ್ ಮಾಡಿ ಇಟ್ಕೊಂಡಿರುವಂಥ ತಟ್ಟೆಗೆ ಹಾಕ್ಕೊಳ್ಳೋಣ. ನೋಡಿ, ಆಗೋಯ್ತು. ತುಂಬ ಸಮಯ ಏನು ಬೇಕಾಗಲ್ಲ, ಕೇವಲ ಒಂದು 10ರಿಂದ 15 ನಿಮಿಷದೊಳಗೆ ಮೈಸೂರು ಪಾಕನ್ನು ನಾವು ಮಾಡ್ಕೋಬೋದು. ತುಂಬಾ ಸಾಫ್ಟಾಗಿರುವಂತಹ, ನೋಡೋದಕ್ಕೆ ಕ್ರಿಸ್ಪಿ ಅನ್ಸಿದ್ರು ಕೂಡ ಬಾಯಲ್ಲಿಟ್ಟರೆ ಕರಗುವಂತಹ ಮೈಸೂರು ಪಾಕ್ ಕೇವಲ ಒಂದು 10ರಿಂದ 15 ನಿಮಿಷದೊಳಗೆ ರೆಡಿಯಾಗ್ಬಿಡುತ್ತೆ. ನೀವು ಯಾವುದಾದ್ರೂ ಫಂಕ್ಷನ್ಸು, ಹಬ್ಬಗಳಿಗೆ ಮಾತ್ರ ಯಾವಾಗಲೂ ಮನೇಲಿ ಮಾಡಿ ಇಟ್ಕೋಬೋದು. ಇದು ಸಾಫ್ಟ್ ಮೈಸೂರು ಪಾಕ್ ಆದರೆ ಸುಮಾರು 4ರಿಂದ 5 ಗಂಟೆ ಬಿಡಬೇಕಾಗುತ್ತೆ ತಣ್ಣಗಾಗೋದಕ್ಕೆ. ಇದು ಸ್ವಲ್ಪ ಮೇಲ್ಗಡೆ ನೋಡೋದಕ್ಕೆ ಕ್ರಿಸ್ಪಿ ಥರ ಇರುತ್ತಲ್ವ, ಇದು ಜಾತ್ರೆಗಳೆಲ್ಲ ಸಿಗುತ್ತಲ್ಲ ಆ ಥರ ಟೆಕ್ಸ್ಚರಲ್ಲಿದೆ. ಹಾಗಾಗಿ ಇದು 5 ನಿಮಿಷದೊಳಗೆ ಆಗ್ಬಿಡುತ್ತೆ, ಬೇಗನೆ ಮಾಡ್ಕೋಬೋದು. ನೋಡಿ ಫ್ರೆಂಡ್ಸ್, ಕೇವಲ 10 ನಿಮಿಷದಲ್ಲಿ ಮೈಸೂರು ಪಾಕ್ ರೆಡಿಯಾಗಿದೆ. ತುಂಬಾ ಸಾಫ್ಟಾಗಿದೆ, ಬಾಯಲ್ಲಿಟ್ಟರೆ ಕರಗ್ತಾ ಇದೆ, ಅಷ್ಟು ಚೆನ್ನಾಗಿ ಬಂದಿದೆ ಮೈಸೂರು ಪಾಕ್ ಮಾತ್ರ. ನಿಮಗೂ ಈ ಥರ ಸಿಂಪಲ್ ರೆಸಿಪಿಗಳು ಇಷ್ಟ ಆದರೆ ನೀವು ಮನೇಲಿ ಟ್ರೈ ಮಾಡಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆ ಶೇರ್ ಮಾಡಿ, ಲೈಕ್ ಮಾಡಿ ಮತ್ತು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ.